Thank you Mehta sir. ಅದೇ ನಾನು ಅದನ್ನೇ ಹೇಳಿದ್ದು, ಸಂಜೆ ಫುಲ್ load ಇರ್ಬೇಕು Battery.
First of all, congratulations, Doctor R.chandru.
ಯಾವುದು?
ಈಗ ಇದೆಯಲ್ಲ ಪ್ರೇಮ್ ಸರ್.
ಎಲ್ಲ ಸ್ನೇಹಿತರೆ, ಹ್ಮ್, ವೇದಿಕೆ ಮೇಲಿರ್ತಕ್ಕಂಥ ನನ್ನ ಪ್ರೀತಿಯ ಹ್ಮ್, ಮೆಹ್ತಾ ಸರ್, ಕನ್ನಡ ಇಂಡಸ್ಟ್ರಿಯ ದಿಗ್ಗಜ ನಿರ್ಮಾಪಕರು, ಅವರು ಬಂದಿದ್ದು ಭಾಳ ನನಗೆ ಖುಷಿ ಕೊಟ್ಟಿದೆ. ಈ ನಿರ್ಮಾಪಕರಾದಂಥ ನಮ್ಮ ರಾಜೇಶ್ ಸರ್, ನವರಸನ್ ಅವರು, ಮಾ ಮಾಧವ್ ಕಿರಣ್ ನನ್ನ ಸ್ನೇಹಿತರು, ಆ, ಜಿಮ್ ರವಿಯವರು ಎಲ್ರಿಗೂ ಗೊತ್ತು. ಚಿರಂಜೀವಿ ಅವ್ರ ಫ್ಯಾಮಿಲಿಯಿಂದ ಹಿಡಿದು ಕರ್ನಾಟಕದ ಫ್ಯಾಮಿಲಿವರೆಗೂ ಅವರು ಎಲ್ರಿಗೂ ಬೇಕಾಗಿರೋರು. ವಿಶೇಷವಾಗಿ ನನ್ನ ಅಣ್ಣ ಕೆ ಎ ಎಸ್ ಆಫೀಸರ್, ಅವ್ರಿಗೆ ಆ, ಆ, ಶಿಕ್ಷಣ ಕ್ಷೇತ್ರದಲ್ಲಿ ಅವರು ಶಿಕ್ಷಣಾಧಿಕಾರಿಗಳಾಗಿದ್ದರು ಡಿಸ್ಟಿಕ್ಕಲ್ಲಿ. ಸೊ ಅಣ್ಣ ನನಗೆ ಯಾವಾಗಲೂ ಬೆನ್ನೆಲುಬು, ಇನ್ಸ್ಪಿರೇಷನ್ನು, ಮೋಟಿವೇಶನ್ನು, ನನ್ನೆಲ್ಲ ತಿದ್ದೋದು, ನನ್ನ ಪ್ರತಿಯೊಂದಕ್ಕೂ ಅವರು ಭಾಳ ಬುದ್ಧಿಜೀವಿಗಳು. ಕೆ ಎ ಎಸ್ ಆಫೀಸರ್ ಅವರು. ಅವರು ಕೂಡ ಡಾಕ್ಟರೇಟ್ ಇರ್ತಕ್ಕಂಥ ವ್ಯಕ್ತಿ. ನಿಜವಾಗ್ಲೂ ಪಿ ಎಚ್ ಡಿ ಮಾಡಿ ಡಾಕ್ಟರೇಟ್ ಅವರು. ನಮಗೆ ಗೌರವ ಡಾಕ್ಟರೇಟು. ಅವರು ರಿಯಲ್ ಆಗಿ ಓದಿ ತಗೊಂಡಿರ್ತಕ್ಕಂಥ ಡಾಕ್ಟರ್ ಅವರು. ಈ ಒಂದು ಡಾಕ್ಟರೇಟ್ ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ. ನಮ್ಮ ತಂದೆಯವರು ಮೇ ಬಿ ನಮ್ಮ ತಂದೆಯವರ ಆಸೆಗೆ ಭಗವಂತ ಕೊಟ್ಟಿರೋದು ಅಂತ ಅಂದ್ಕೊಳ್ತೀನಿ ಇದನ್ನು. ನನ್ನನ್ನು ಡಾಕ್ಟರ್ ಆಗ್ತೀನಿ ಅಂತ ಓದಿಸ್ತಾ ಇದ್ರು. ದೇವರಾಣೆಗೂ ನಾನು ಡಾಕ್ಟರ್ ಆಗಲಿಲ್ಲ. ನಮ್ಮ ತಮ್ಮ ಡಾಕ್ಟರ್ ಆದರು. ಆವಾಗ ಅವ್ರು ಸಮಾಧಾನ ಪಟ್ಕೊಳ್ತಿದ್ರು, ಏ ಅವ್ನು ನನ್ನ ತಮ್ಮ, ನನ್ನ ಚಿಕ್ಕ ಮಗ ಡಾಕ್ಟರ್ ಆದ ಬಿಡು ಅಂತ. ನಮಗೂ ಒಂದು ಹೆಮ್ಮೆ ಇತ್ತು ನಮ್ಮ ಮನೆಯಲ್ಲಿ, ನಮ್ಮ ಅಪ್ಪನ ಆಸೆ ನಮ್ಮ ತಮ್ಮ ಈಡೇರಿಸಿದ್ರು ಅಂತ. ಇನ್ನೊಬ್ಬ ತಮ್ಮ, ನನ್ನ ತಮ್ಮ ಶೇಖರ್, ಅವನು ಎಮ್ ಟೆಕ್ ಎಲ್ಲ ಒಳ್ಳೆ ಎಜುಕೇಷನ್ ಇರೋವೆಲ್ಲ. ನಾನು ಬಿ ಕಾಮ್ ಅಷ್ಟೇ ಓದಿರೋದು ನಾನು. ಬಟ್ ಅದೇ ನನ್ನ ಸಿನಿಮಾ ಕ್ಷೇತ್ರದಲ್ಲಿ ನಂಗೆ ತುಂಬ ಒಲವಿತ್ತು. ನನಗೆ ಏನು ಇಷ್ಟನೋ ಅದು ನಮ್ಮ ಅಪ್ಪನ ವಿರುದ್ಧವಾಗಿ ನಿಂತು ನನ್ನದೇ ಇಷ್ಟವಾಗಿರೋ ಕ್ಷೇತ್ರಕ್ಕೆ ಬಂದು ನಾನು ಕೆಲಸ ಮಾಡ್ತಾ ಇದ್ದೆ ಅಷ್ಟೇ. ಬಟ್ ನನ್ನ ತಂದೆಯ ಸ್ಟ್ರಾಂಗ್ ಬುನಾದಿ, ಅವ್ರು ಅಂದ್ಕೊಂಡ್ರೆ ನನ್ನ ಸಂಕಲ್ಪ, ಆ ನೇಚರು ನನಗೆ ಎಲ್ಲ ಇದರಿಂದ ಒಂದು ನನಗೆ ಇಷ್ಟ ಆಗಿರ್ತಕ್ಕಂಥ ಎಲ್ಲ ಪ್ರೊಫೆಸರ್ಸ್ ಒಂದು ಟೀಮ್ ಇದೆ. ಅವರು ನನ್ನೆಲ್ಲ ಈ ಥರ ನಾನು ಗಿಡ ನೆಡೋ ಕಾರ್ಯಕ್ರಮಗಳು ಮಾಡಿದ್ದೀನಿ, ಲಕ್ಷಾಂತರ ಗಿಡಗಳು ನೆಡಬೇಕು ಅಂತ ನನ್ನ ಹತ್ತು ವರ್ಷದಿಂದ ಒಂದು ಕಾನ್ಸೆಪ್ಟ್ ಮಾಡಿ ನನ್ನದೇ ದುಡ್ಡಲ್ಲಿ ಎಷ್ಟೋ ಗಿಡಗಳು ನೆಡೋದನ್ನ ಇವತ್ತಿಗೂ ಮಾಡ್ತಾ ಇದ್ದೀನಿ. ನೀರಾವರಿ ಹೋರಾಟಕ್ಕೆ ಪ್ರೇಮ್ ಇರ್ಬೋದು, ಎಲ್ಲ ಹತ್ತು ವರ್ಷಗಳಿಂದನೇ ತುಂಬ ದೊಡ್ಡ ದೊಡ್ಡ ಹೋರಾಟಗಳಿದ್ದೀನಿ. ಇವೆಲ್ಲವೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲದಿರೋ ವಿಚಾರ, ನಾನು ಹೇಳ್ಕೊಂಡು ಇಲ್ಲ, ಇದು ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನನ್ನೂರಿಗೆ ನಾನು ಮಾಡಿರೋ ಕೆಲಸಗಳಿವೆಲ್ಲ. ಸೊ ಎಲ್ಲವನ್ನು ಕ್ರೋಢೀಕರಿಸಿ ಒಂದು ಪ್ರೊಫೆಸರ್ಸ್ ಟೀಮು ಎಲ್ಲ ಬಂದು ನನ್ನ ಹತ್ರ ಮಾತಾಡಿದಾಗ, ಸಾರ್ ಸುಮ್ಮನೆ ರೀ ಸರ್ ಅಂತ ನಾನು ನಿಜವಾಗ್ಲೂ ಒಪ್ಪಲಿಲ್ಲ. ಇಲ್ಲ, ಈ ಬರ್ಡೇಗೆ ನಿಮಗೆ ಕೊಡಬೇಕು ನಾವು, ಇಲ್ಲ ಇದಕ್ಕೆ ನೀವು ಅರ್ಹರಿದ್ದೀರಿ. ತಾಜ್ ಮಹಲಿಂದ ಕಬ್ಜಾವರೆಗೂ ಸೋಲೋ ಆಗಿ ನಿಂತು ಒಂದು ನಾಲ್ಕು ಸಾವಿರ ಸ್ಕ್ರೀನಲ್ಲಿ ಮೂವತ್ತು ನಲವತ್ತೈದು ದೇಶಗಳಲ್ಲಿ ನೀವು ಒಂದು ಕಬ್ಜಾನ ಬಿಡುಗಡೆ ಮಾಡಿದ್ದು, ಇದೆಲ್ಲ not easy. Cinema ಕ್ಷೇತ್ರ ಅಲ್ಲದೆ ನೀವು ಚಿಕ್ಕಬಳ್ಳಾಪುರದಲ್ಲಿ, ಶಿಡ್ಲಘಟ್ಟದಲ್ಲಿ ನಿಮ್ಮ ಕೊಡುಗೆ ತುಂಬ ಇದೆ, ನಿಮ್ಮ ಊರಿಗಿರ್ಬೋದು, ಇವೆಲ್ಲವೂ ಸಮಾಜಪರ ಕಾಳಜಿ ಕೆಲಸಗಳು ಕೂಡ ನನಗೇ ಗೊತ್ತಿಲ್ಲ ಸರ್. ಹತ್ತು ವರ್ಷದಲ್ಲ ಒಂದು ಲಿಸ್ಟ್ ಮಾಡ್ಕೊಂಬಂದು ಹೇಳಿದಾಗ ಎಲ್ಲ ಒಂದು ಕಡೆ ಹೌದಾ, ಇದು ನನಗೆ ಮೋಟಿವೇಶನ್ ಅಂತ ಅನ್ನಿಸ್ತು. ಎಲ್ಲದಕ್ಕಿಂತ ಹೆಚ್ಚಿಗೆ ನಮ್ಮ ತಂದೆಗೆ ಹೇಳಿದೆ, ಅಪ್ಪ ನಾನು ಡಾಕ್ಟ್ರ್ ಓದಿಲ್ಲ ಅಂದರೆ ಈಗ ಡಾಕ್ಟ್ರೇಟ್ ಬರ್ತಾಯಿದೆ ತಗೊಳ್ಳೇನಪ್ಪ ಅಂತ ನಮ್ಮ ತಂದೆಗೆ ಫೋನ್ ಮಾಡಿದೆ. ಅವರು ನಗ್ತಿದ್ರು, ಖುಷಿಪಟ್ಟರು. ಸೊ ಈ ಒಂದು ಡಾಕ್ಟ್ರೇಟ್ ಅಂತ ಏನೋ ಬಂದಿದ್ರೆ ಇದು ನನ್ನ ತಂದೆದಿದ್ದು, ನಂದಲ್ಲ, ಅವ್ರು ಆಸೆ ಪಟ್ಟಿದ್ದಿದ್ದು ಮತ್ತು ನೀವುಗಳು ಕೊಟ್ಟಿದ್ದಿದ್ದು. ಸೊ ನನಗೆಲ್ಲೋ ಒಂದು ಕಡೆ ಈಗ ಈಗ ಜಸ್ಟ್ ಪ್ರೆಸ್ ಮೀಟಲ್ಲಿ ಇರಬೇಕಾದ್ರೆ ನನಗೆ ನನ್ನ ತುಂಬ ಇಷ್ಟ ಆಗಿರೋರು ನಮ್ಮ ಹ್ಯಾಟ್ರಿಕ್ ಇರೋ ಶಿವಣ್ಣ ಅವರು. ಶಿವಣ್ಣ ಫೋನ್ ಮಾಡಿದ್ರು, ಡಾಕ್ಟರ್ ಚಂದ್ರು ಹುಟ್ಟುಹಬ್ಬದ ಶುಭಾಶಯಗಳು ಅಂದರು. ಅಣ್ಣ, ನಾನು ನಿಮ್ಮ ತಮ್ಮ ಚಂದ್ರು ಅಣ್ಣ ಅಂದೆ. ಅಕ್ಕ ನನಗೆ ತುಂಬ ಇಷ್ಟ ಶಿವಣ್ಣ ಗೀತಕ್ಕ ಅವರು ಯಾವಾಗಲೂ ಒಂದು ಅಡುಗೆ ಮಾಡಿದ್ರು ಕೂಡ ಇಲ್ಲಿ ನಮ್ಮ ಮನೆಗೆ ಹತ್ರ, ಚಂದ್ರು ಎಲ್ಲಿದೆ ಮನೆ ಹತ್ರ ಬಾ ಅಂತ ಕರಿ ಅಂತ ನನ್ಗೆ ತುಂಬ ಇಷ್ಟಪಡ್ತಕ್ಕಂಥ, ನಾನು ತುಂಬ ಇಷ್ಟಪಡ್ತಕ್ಕಂಥ ಶಿವಣ್ಣ ಗೀತಕ್ಕ. ಗೀತಕ್ಕ ಫೋನ್ ಮಾಡಿದ್ರು, ಡಾಕ್ಟರ್ ಚಂದ್ರು ಅವರೇ ಹುಟ್ಟುಹಬ್ಬದ ಶುಭಾಶಯಗಳು ನಂಗೆ ಅಕ್ಕ, ನನ್ನ ತಮ್ಮ ಅಷ್ಟೇ ಅಕ್ಕ ಅಂತಂದೆ. ಸೊ ಅದು ನನಗೆ ದೊಡ್ಡ ಗಿಫ್ಟು. ನನ್ನ ತಂದೆ ಶಿವಣ್ಣ, ಗೀತಕ್ಕ, ನನ್ನ ಹೆಂಡತಿ ಮೈನು, ನನ್ನ ಹೆಂಡತಿ, ನನ್ನ ತಮ್ಮಂದರು, ನನ್ನ ಕುಟುಂಬ, ನನ್ನ ಮಕ್ಕಳು, ಮತ್ತು ನನ್ನ ಸ್ನೇಹಿತರುಗಳು, ನೋಡಿ ನಮ್ಮ ಮೂರ್ತಿಯವರು ಇರ್ಬೋದು, ನನಗೆಲ್ಲ ಈ ಥರ ರವಿ ಅವರು ಇರ್ಬೋದು, ನನ್ನ ಫ್ರೆಂಡು ನವರಸನವರು, ಎಲ್ಲರಿಗಿಂತ ಹೆಚ್ಚಿಗೆ ವೆಂಕಿ ಸರ್ಗೆ ಇವತ್ತು ಹೇಳಿದೆ ನಾನು, ಸರ್ ನೀವು ಫೋನ್ ಮಾಡಿದ್ರೆ ನನಗೆ ತಿರುಪತಿಗೆ ಹೋಗಿ ಬಂದೆ ನಿನ್ನೆ ಹೋದ ವಾರದಲ್ಲಿ. ಸರ್ ಗೊತ್ತಿಲ್ಲ ಸರ್, ತಿರುಪತಿ ವೆಂಕಟರಮಣ ಸ್ವಾಮಿ ಅಂದರೆ ನಮ್ಗೆ ವೆಂಕಿ ಸರ್ ನೆನಪಾಗ್ತಾರೆ. ಏನಕ್ಕೆ ಅಂತಂದ್ರೆ ಇಲ್ಲ ಸತ್ಯ ವೆಂಕಿ ಸರ್, ಅಂದರೆ ನಾವು ಅವ್ರನ್ನ ಪ್ರೀತಿಸೋ ರೀತಿ, ಅವ್ರ ಮಾತು, ಒಂದು ಯಾವತ್ತೂ ನೆಗೆಟಿವ್ ಮಾತು ಮಾತಾಡಲ್ಲ. ಚಂದ್ರು ಅವರೇ ನಿಮ್ಗೆ ಒಳ್ಳೇದಾಗಬೇಕು ಅಂತ, ಚಂದ್ರು ಅವರೇ ನಿಮ್ಗೆ ಒಳ್ಳೇದಾಗಬೇಕು ಅಂತಾರೆ. ಅಯ್ಯೋ ಯಾರು ಹೇಳ್ತಾರೆ ಸರ್, ಇವತ್ತೆಲ್ಲ ಜೊತೆಯಲ್ಲಿರೋರೇ ಊಟ ಇಟ್ಬಿಟ್ಟು ನಿಮಗೆಲ್ಲ ಸ್ಕೆಚ್ ಹಾಕುವಂತ ದಿನಗಳಿಗೆ ಭಯ ಆಗುತ್ತೆ. ಅಂಥದ್ರಲ್ಲಿ ನಿರ್ಲಿಪ್ತವಾಗಿ ನಿಮ್ಗೆ ಒಳ್ಳೇದಾಗಬೇಕು ಅಂತಾರೆ.
ಗಾಬರಿ ಆಗ್ಬಿಡ.
ಮತ್ತು ನನ್ಗೆ ಯಾವಾಗಲೂ ನಮ್ಮ ಉದಯ್ ಮೆಹ್ತಾ ಸರ್ ನನ್ ಭಾಳ ಮೋಟಿವೇಶನ್ ಸರ್. ಅವ್ರದ್ದು ಮಾರ್ಟಿನ್ ಅಂತ ನೂರಾರು ಕೋಟಿ ಹಾಕಿ ಸಿನಿಮಾ ಮಾಡ್ತಾರೆ. ನಾನು ಅವ್ರ ಹಿಂದೆ ಕೋಟ್ಯಾಂತರ ರೂಪಾಯಿ ಸಿನಿಮಾ ಮಾಡಿದಾಗ ಇಬ್ಬರು ಜೊತೆಯಲ್ಲಿ ಮುಂಬೈ, ಚೆನ್ನೈ ಅಂತ ಟ್ರಾವೆಲ್ ಮಾಡ್ತಾ ಇದ್ವಿ. ದೇವರು ಎಲ್ಲ ಅನ್ಕೊಂಡಂಗೆ ನನ್ನನ್ನು ಪಾ ಒಂದು ಇದಕ್ಕೆ ಬಂದ್ಬಿಟ್ಟು ಯಾರೇನು ಅನ್ಕೊಂಡ್ರು ಕೂಡ ನಾನು ಪಾಸ್ ಆಗ್ಬಿಟ್ಟೆ ಆ ಕಡೆಗೆ. ನಮ್ಮ ಮೆಹ್ತಾ ಸರು ಚೆನ್ನಾಗಿ ಮಾಡಿದ್ರು, ಅವ್ರು ಏನು ಕಡಿಮೆ ಮಾಡಿದ್ರು, ಅಯ್ಯೋ ಅವರು ಎಕ್ಸ್ಟ್ರಾಡಿನರಿ ಮಾಡಿದ್ರು ಬಿಡಿ, ಗ್ಲೋಬಲ್ ಮೀಡಿಯಾ ಎಲ್ಲ ಕರೆಸಿ ಎಲ್ಲ ಮಾಡಿದ್ರು. ಸೊ ನಾನು ಏನಕ್ಕೆ ಉದಯ್ ಮೆಹ್ತಾ ಸರ್ ಇದು ಮಾಡ್ತೀನಿ ಅಂತಂದರೆ, ಒಂದು ಮಾರ್ಟಿನ್ ಅಂತ ಸಿನಿಮಾ ತೆಗೆದು ಎಲ್ಲರೂ ಏ ಮೆಹ್ತಾ ಸರ್ ಲಾಸ್ ಆದ್ರು ಅನ್ನೋ ಟೈಮಲ್ಲಿ ನನಗೆ ಮತ್ತೂ ಮೋಟಿವೇಶನ್ ಆಗೋಗ್ಬಿಟ್ರು ಅವರು. ಇವತ್ತು ಅವ್ರ ಆಫೀಸು ಸದಾಶಿವನಗರ. ಸರ್ ನೀವು ನಿನ್ನೆ ಒನ್ ಅವರ್ ಮಾತಾಡಿದವ್ರ ಜೊತೆ, ಸರ್ ಎಲ್ಲ ಕ್ಷಣದಲ್ಲೂ ನೀವು ಮೋಟಿವೇಶನ್ ನಮಗೆ ಇನ್ಸ್ಪೈರ್ ಆಗಿ ನಿಲ್ತೀರಾ ಅಂದೆ. ಇವತ್ತು ಆಫೀಸು ನೂರಾರು ಎಕರೆ ಲೇಔಟ್ ಮಾಡ್ತಿದ್ದಾರೆ ನೋಡಿ. ಒಬ್ಬ ನಿರ್ಮಾಪಕ ಒಂದು ಎಲ್ಲೋ ಒಂದು ಕಡೆ ಸೋಲ್ತೀನಿ ಅಂದ್ರೆ ಇನ್ನೊಂದು ಕಡೆ ದಬ್ಬಂತ ಎದ್ದೇಳೋದಿದೆಯಲ್ಲ, ಅದು ಒಬ್ಬ ಮನುಷ್ಯನ ತಾಕತ್ತು, ಒಂದು ಒಳ್ಳೆತನ ಇದ್ರೆ ಮಾತ್ರ ಆಗೋದು. ಸೊ ಅವ್ರನ್ನ ಇನ್ಸ್ಪೈರ್ ಆಗಿ ನಾನು ಕೂಡ ಒಂದು ಲೇಔಟ್ ಮಾಡ್ತಾ ಇದ್ದೀನಿ. ಅಂದರೆ ಸಿನಿಮಾ ರಂಗ ಇಟ್ಟುಕೊಂಡೇ ನಾವು ಬೇರೆ ಬೇರೆ ಕ್ಷೇತ್ರಗಳು ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇದು. ಚಂದ್ರು ಅಂತಂದರೆ ತುಂಬ ಜನ ಅನ್ಕೊಂಡಿದ್ದಾರೆ ಒಂದು ಸಿನಿಮಾ ಓಕೆ ನಾನು ಗೆಲ್ಸಿದ್ದೀನಿ, ತಾಜ್ ಮಹಲ್ ಕಬ್ಜಾ ಎಲ್ಲ ಮಾಡಿದ್ದೀನಿ, ಇದು ನನ್ನ ತುಂಬ ಖುಷಿ, ನಿಮಗೇನೋ ರಂಜಿಸ್ಬೇಕು ಅಂತ. ಇದು ಹೊರತುಪಡಿಸಿ ನಾನು ರೈತನ ಮಗ, ಇದರಿಂದ ನಂದು ಕೃಷಿ ಇದೆ, ನಂದು ಕೃಷಿ ಹೊಂಡಗಳಿದೆ, ನಂದು ಮೀನುಗಾರಿಕೆ ಇದೆ, ನನ್ನ ತೋಟ ಇದೆ, ದಾಳಿಂಬೆ ಹಾಕ್ತಿದ್ದೀನಿ, ದ್ರಾಕ್ಷಿ ಇದೆ, ರೇಷ್ಮೆ ಇದೆ, ಇದೆಲ್ಲವನ್ನೂ ನಾನೇ ಮಾಡ್ತೀನಿ. ನಿನ್ನೆ ನಾಲ್ಕು ಗಂಟೆಗೆ ಅವ್ರು ಎಲ್ಲಿದ್ದೀರಿ ಅಂತ ತೋಟದಲ್ಲಿದ್ದೀನಿ ಅಂದೆ. ನಿನ್ನೆ ಟ್ರ್ಯಾಕ್ಟರ್ ಎಲ್ಲ ಇಟ್ಕೊಂಡು ಕೆಲಸ ಮಾಡಿಸ್ತಿದ್ದೆ. ಸೊ ಹತ್ತು ಗಂಟೆವರೆಗೂ. ಬೆಳಗ್ಗೆ ಏಳು ಗಂಟೆಗೆ ಎದ್ದು ಸಿನಿಮಾ ಕೆಲಸ ಕೃಷಿ ಮಾಡ್ತೀನಿ. ಇದು ಬೆಳಗ್ಗೆ ಏಳರಿಂದ ಎರಡು ಮೂರು ಗಂಟೆವರೆಗೂ ಸಿನಿಮಾ ಕೃಷಿ ಮಾಡ್ತೀನಿ. ಮೂರರ ನಂತರ ರಾತ್ರಿ ಒಂಬತ್ತಾಗಲಿ ತೋಟಕ್ಕೆ ಹೋಗಿ ನನ್ನ ತಂದೆ ಬಳುವಳಿ ಕೊಟ್ಟಿರ್ತಕ್ಕಂಥ ಆ ಕೃಷಿನೂ ಮಾಡ್ತೀನಿ. ಇದರ ಮಧ್ಯದಲ್ಲಿ ಈ ಥರ ನಮ್ಮ ಹಿರಿಯರುಗಳು ಇನ್ಸ್ಪೈರ್ ಮಾಡ್ತಾರೆ, ಆ ಥರ ಬೇರೆ ಬೇರೆ ಏನೇನಾಗುತ್ತೆ, ಈಗ ನಮ್ಮ ಮಂಜಣ್ಣ ಸರ್ ಇದ್ದಾರೆ, ಇದೊಂದೇ ಮಾಡಬೇಡ, ಅದು ಮಾಡು, ಇದು ಮಾಡು ಅಂತಾರೆ. ಎಲ್ಲ ಕೆಲಸಗಳಲ್ಲಿ ತೊಡಸ್ಕೊಂಡು ಎಲ್ಲ ಕೆಲಸಗಳು ಮಾಡೋದಕ್ಕೆ ಇನ್ಸ್ಪೈರ್ ನೀವು. ನಾನೇನೇ ಮಾಡಿದ್ರು ಕೂಡ ಇವತ್ತು ಚಂದ್ರು ಆರ್ ಚಂದ್ರು ಅನ್ನೋ ಬ್ರ್ಯಾಂಡ್ ಮಾಡಿದವರು ನಾನು ಯಾವಾಗಲೂ ನೆನ್ಸ್ಕೋತೀನಿ. ಯಾರು ಏನಂದ್ರೆ ನನಗೇನಿದಿಲ್ಲ, ಆಮೇಲೆ ಯಾರು ನನಗೇನು ಊಟ ಹಾಕಲ್ಲ, ನನಗೆ ನಾನೇ ದುಡಿಬೇಕು, ನಾನೇ ಬೆಳಿಬೇಕು. ಆರ್ ಚಂದ್ರು ಅಂತ ಬ್ರ್ಯಾಂಡ್ ಮಾಡಿದವರು ತಾಜ್ ಮಹಲಿಂದ ಕಬ್ಜಾವರೆಗೂ ನೀವುಗಳು ಸರ್. ನಿಮ್ಮ ಸಪೋರ್ಟಿಂದನೇ ಆರ್ ಚಂದ್ರು ಆಗಿದ್ದು. ಇವತ್ತು ಆರ್ ಚಂದ್ರುನ ಒಂದಷ್ಟು ನನ್ನ ಸಮಾಜ ಪರ ಕೆಲಸಗಳು ಸೇರಿಕೊಂಡು ಡಾಕ್ಟರ್ ಚಂದ್ರು ಮಾಡಿರ್ಬೋದು. ಅದು ನಾನು ಆರ್ ಚಂದ್ರು ಆಗೇ ಇರ್ತೀನಿ. ಡಾಕ್ಟರ್ ನಾನು ಮುಂದೆ ಹಾಕ್ಕೊಂಡು ಅದನ್ನು ಬೇಗ ಹಾಕೆಲ್ಲ ನಾನು ಹೋಗಲ್ಲ. ಅದು ನೀವು ಕೊಟ್ಟಂತಹ ಒಂದು ಗೌರವನ ನಾನು ಬೇಡ ಅನ್ನಲ್ಲ, ಇಟ್ಕೋತೀನಿ. ಇವತ್ತು ಏನಂತಂದರೆ ಇವತ್ತು ಟೆಕ್ನಾಲಜಿ ಮುಂದುವರೆದಿರೋದು ಕೂಡ ಎಲ್ಲೋ ಒಂದು ಕಡೆ ಡಿಸ್ಅಡ್ವಾಂಟೇಜ್. ಯಾಕೆ ಅಂತಂದರೆ ಒಂದು ಎಲ್ಲೋ ಒಂದು ಕಡೆ ಒಂದು ತಪ್ಪು ಅಂತ ಹೇಳಲ್ಲ. ಇವತ್ತು ಸಿನಿಮಾಗಳನ್ನ ಇವತ್ತು ನಾವು ಮೊಬೈಲಲ್ಲೇ ಸಿನಿಮಾ ಮಾಡ್ಬಿಡ್ತೀವಿ. ಸೊ ಕ್ವಾಲಿಟಿ ಸಿನಿಮಾ ಕೇಳ್ತಾರೆ. ಅದು ನಮ್ಮ ಕರ್ನಾಟಕದವ್ರಿಗೆ ತುಂಬ ತುಂಬ ಚಾಲೆಂಜಿಂಗ್ ಇದೆ. ಏನಕ್ಕೆ ಅಂತಂದರೆ ಈ ಎಲ್ಲ ಸಿನಿಮಾ ನೋಡ್ತೀವಿ ನಾವು, ಮಲಯಾಳಂ ಸಿನಿಮಾ ನೋಡ್ತೀವಿ, ತೆಲುಗು ಸಿನಿಮಾ ನೋಡ್ತೀವಿ, ಹಿಂದಿ ಸಿನಿಮಾ ನೋಡ್ತೀವಿ, ಏನು ಮತ್ತೆ ಸರ್ ಎಲ್ಲ ಸಿನಿಮಾನು ನೋಡಿ ಬಿರಿಯಾನಿ ತಿಂತೀವಿ, ಕಬಾಬ್ ತಿಂತೀವಿ, ಎಲ್ಲ ತಿಂತೀವಿ. ಎಲ್ಲ ತಿಂದು ನಮ್ಮ ಮನೆಯಿಂದ ಏನೋ ಒಂದು ಅನ್ನ ರಸ ಚಿತ್ರಾನ್ನ ಏನೋ ಒಂದು ರೆಡಿ ಆಗುತ್ತೆ ಅಂತ ಅನ್ಕೊಳ್ಳಿ, ನಮ್ಗೇನು ಅನ್ಸುತ್ತೆ, ಇದು ನಮ್ಮ ಮನೇದು ಬಿಡು ಅನ್ನೋ ಥರ ಅನ್ಸ್ಬಿಡುತ್ತೆ. ಅದು ಎಲ್ಲ ಕಾಮನ್, ಅದು ಹಿತ್ತಲಗಡ ಮದ್ದಲ್ಲ ಅಂತ. ಫಸ್ಟ್ ನಮ್ಮ ಪ್ರೇಕ್ಷಕರು ನಮ್ಮ ಮನೆ ಊಟನ ಫಸ್ಟ್ ಇಷ್ಟಪಡಬೇಕು. ನಮ್ಮ ಮನೆ ಡೈರೆಕ್ಟರ್ಗಳಿಗೆ, ನಮ್ಮ ಮನೆ ಪ್ರೊಡ್ಯೂಸರ್ಗಳಿಗೆ ಒಂದು ಕಡೆ ಇದನ್ನು ಪ್ರೀತಿಯಿಂದ ಕೇಳ್ಕೊಳ್ತೀನಿ ನಾನು. ಇದನ್ನು ತುಂಡು ತುಂಡ ಕಟ್ ಮಾಡಿ ಇದನ್ನು ಅಪಪ್ರಚಾರ ಆಗೋದು ಬೇಡ. ನೀಟಾಗಿ ಫಸ್ಟ್ ನಮ್ಮ ಡೈರೆಕ್ಟರ್ಗಳನ್ನ, ನಮ್ಮ ಪ್ರೊಡ್ಯೂಸರ್ನ, ನಮ್ಮ ಮನೇನ ಫಸ್ಟ್ ಇಷ್ಟಪಡೋಕೆ ಸ್ಟಾರ್ಟ್ ಆಗೋಗ್ಬಿಟ್ರೆ ನಿಮ್ಮಿಂದ ಶುರುವಾಗುತ್ತೆ. ಎಲ್ಲರೂ ಒಳ್ಳೆ ಸಿನಿಮಾಗಳೇ ಮಾಡ್ತಿದ್ದಾರೆ ಸರ್. ಎಂತೆಂಥ ಸಿನಿಮಾ, ಯುದ್ಧಕಾಂಡ ಇರ್ಬೋದು, ಇನ್ನೊಂದು ತುಂಬ ಸಿನಿಮಾಗಳು ನಮ್ಮವು ಬಂತು. ಮಲಯಾಳಮಿಂದ ಅದೇ ಥರ ಪ್ಯಾಟರ್ನ್ ಸಿನಿಮಾ ಬಂದಿದೆ, ಎಲ್ಲ ಖುಷಿಪಟ್ಟು ನೋಡ್ಬಿಡಿ ಅದು ನೋಡ್ದ ಅಂತಾರೆ. ಅರೆ ಯುದ್ಧಕಾಂಡ ಅಂತ ಅಜಯ್ ರಾವ್ ಅವ್ರದ್ದೊಂದು ಸಿನಿಮಾ ನೋಡಿದೆ, ಎಷ್ಟು ಚೆನ್ನಾಗಿತ್ತು. ಇನ್ನೊಂದು ಸುಮಾರು ಒಂದು ಎರಡು ಮೂರು ಚಿಕ್ಕ ಚಿಕ್ಕ ಸಿನಿಮಾಗಳು ಎಷ್ಟು ಚೆನ್ನಾಗಿತ್ತು, ಯಾರೂ ನೋಡೇ ಇಲ್ಲ, ನೋಡ್ದಂತ ಕೇಳಲೂ ಇಲ್ಲ. ಸೊ ಮೊದಲು ಮನಸ್ಥಿತಿ ನಮ್ಮ ಆಡಿಯನ್ಸ್ಗೂ ಸ್ವಲ್ಪ ಬದಲಾಗಿ ಫಸ್ಟ್ ನೋಡಿ, ಚೆನ್ನಾಗಿಲ್ಲದೆ ಇದ್ರೆ ನೀವು ಹೇಳಿ, ತಪ್ಪು ಏನೂ ಇಲ್ಲ, ತಿದ್ಕೋತೀವಿ ನಾವೇನು ನಿಮಗಿಂತ ದೊಡ್ಡವರಲ್ಲ. ಅಣ್ಣವರೇ ಹೇಳ್ಬಿಟ್ಟಿದ್ದಾರೆ, ಪ್ರೇಕ್ಷಕ ಮಹಾಪ್ರಭುಗಳು ನೀವೆಲ್ಲ, ನೀವು ಕೊಟ್ಟಿದ್ದೆ. father ರೆಡಿಯಾಗಿದೆ, ಡಾರ್ಲಿಂಗ್ ಕೃಷ್ಣ ಮತ್ತು ಪ್ರಕಾಶ್ ರಾಜ್ ಅವರು ರೆಡಿ ಆಗಿದೆ. ಸೊ ಈ ಕ್ರಿಕೆಟ್ ಇರೋದ್ರಿಂದ ಸ್ವಲ್ಪ ಸ್ಲೋ ಮಾಡಿದ್ದೀನಿ. ಈ ಕ್ರಿಕೆಟ್ ಎಲ್ಲ ಮುಗಿದ ಮೇಲೆ ಆ ಫಾದರ್ನ ಬಿಡುಗಡೆ ಮಾಡ್ತೀನಿ. ಖಂಡಿತ ನೀವು ಒಂದು ತಾಜ್ ಮಹಲ್ ಚಾರ್ಮಿನಾರ್ ನೋಡಿದಾಗ ಏನು ಖುಷಿ ಪಟ್ಟಿದ್ರು ಆ ಒಂದು ಎಮೋಷನ್ಸು, ನನ್ನ ಸಿನಿಮಾ ಅಲ್ಲ ಅದು, ನಾನು ಇನ್ವೆಸ್ಟ್ ಮಾಡಿದ್ದೀನಿ, ಅದು ಒಬ್ಬ ಹೊಸ ಡೈರೆಕ್ಟರ್ ಮಾಡಿರೋ ಸಿನಿಮಾ ಅದು, ಅದು ಬಿಡುಗಡೆ ಮಾಡ್ತೀನಿ. ಅದರ ಪ್ಯಾರಲಲ್ಲಿ ನಂದು ಒಂದು ದೊಡ್ಡ ಸಿನಿಮಾ, ನೀವೇನು ಕಬ್ಜಾ ನಿರೀಕ್ಷೆ ಮಾಡಿದ್ರಿ ಅದೇ ಥರದ ಮೇಕಿಂಗಲ್ಲಿ ಈ ಸತಿ ಕಂಟೆಂಟಲ್ಲಿ ಮಿಸ್ ಹೊಡಿದೆ, ಅದೆಲ್ಲ ರೆಡಿ ಆಗಿದ್ದೀನಿ. ಆದಷ್ಟು ಬೇಗ ನಿಮ್ಗೆ ಹೇಳೋದಕ್ಕೆ ನಾನು ಖುಷಿಯಾಗಿದ್ದೀನಿ. ಇವತ್ತು ನನ್ನ ಬರ್ಡೇ, ನೀವೆಲ್ಲರೂ ಬಂದು ಆಶೀರ್ವಾದ ಮಾಡಿದ್ದೀರಾ, ನನಗಿದೆ ಇದೇ ಶಕ್ತಿ. ಇವತ್ತು ಹಿರಿಯರು ನಮ್ಮ ಮೆಹ್ತಾ ಸರ್, ಮೂರ್ತಿಯವರು, ನಮ್ಮ ಮಂಜಣ್ಣ ಸರ್, ರವಿಯವರು, ಮಾಧವ್ ಕಿರಣ್ ಅವರು, ನಮ್ಮ ರಾಜೇಶ್ ಸರ್ ಪ್ರೊಡ್ಯೂಸರ್, ಅರಸಯ್ಯನ ಪ್ರೊಡ್ಯೂಸರು, ನವರಸನ್ನು, ನನಗೆ ಈ ಥರದ್ದು ನಮ್ಮ ವೆಂಕಿ ಸರ್, ಈ ಥರದ್ದು ಹಿರಿಯರು ಸ್ನೇಹಿತರುಗಳು ಒಳ್ಳೆ ಟೀಮ್ ಇದೆ ಸರ್. ಹಂಗಾಗಿನೇ ಚಂದ್ರು ಇವತ್ತು ಇನ್ನೂ ಇಲ್ಲಿ ಉಳ್ಕೊಂಡಿರೋದು. ಇದು ನಾನಾಗಿ ನಾನು ಯಾವುದೂ ಪ್ಲ್ಯಾನ್ ಮಾಡಲ್ಲ ಸರ್. ಈಗ ನಾನು ಎಲ್ಲೋ ಒಂದು ಹಳ್ಳೀಲಿ ಹುಟ್ಟಿದೆ, ಯಾವುದೋ ಪಿ ಯು ಸಿಲಿ ಫೇಲ್ ಆದೆ, ನಾ ನಮ್ಮ ತಂದೆ ಹೊಡಿತಾರಂತ ಬೈಕ್ ಬೆಂಗಳೂರಿಗೆ ಓಡ್ ಬಂದೆ, ಹೊಡಿತಾರಂತ ಬೈಕ್ ಬಂದಿದ್ದು ನಾನು ಸರ್. ಇಲ್ದಿದ್ರೆ ಊರಲ್ಲೇ ಇದ್ದು ಅಲ್ಲೇ ಅಲ್ಲೇ ತೋಟದ ಕೆಲಸ ಮಾಡ್ಕೊಂಡು ಅದೇ ಎರಡು ಎಕರೆ ಇದ್ಬಿಡ್ತಿದ್ದೆ. ಓಡ್ ಬಂದೆ, ನಮ್ಮಪ್ಪ ಬೈದಿದ್ದಕ್ಕೆ ಅಲ್ಲಿ ಓಡ್ ಬಂದೆ, ಯಾವುದೋ ಬಾರಲ್ಲಿ ಕೆಲಸ ಮಾಡಿದೆ, ಅಲ್ಲಿಂದ ಬಂದೆ. ನಿಮಗೆಲ್ಲ ಗೊತ್ತಿರ್ತಕ್ಕಂಥ, ಅಂದರೆ ಡೆಸ್ಟಿನಿ ಯಾವುದೇ ಮನುಷ್ಯನಿಗೆ ಏನಾದರೂ ಆಗಬೇಕು ಅಂತಿದ್ರೆ, ನಮ್ಮ ಜಗ್ಗಿನೂ ಅವರೆಲ್ಲ ನೋಡಿದ್ದೀನಿ ನನ್ನ ಪಾಪ, ಅವರೆಲ್ಲ ನಮ್ಮ ಜೊತೆ ಎಷ್ಟು ಕೆಲಸ ಮಾಡಿದ್ದಾರೆ ಅಂತ. ಏನಾದರೂ ಒಂದು ಆಗಬೇಕಂದ್ರೆ ಸೊ ಮನುಷ್ಯ ಡೆಸ್ಟಿನಿ ಕ್ರಿಯೇಟ್ ಮಾಡುತ್ತೆ, ಅವನ್ನ ಅಲ್ಲಿ ಜಾಗ ಬಿಡಿಸುತ್ತೆ, ಅಲ್ಲಿಂದ ಕರ್ಕೊಂಬರುತ್ತೆ, ಇನ್ನೆಲ್ಲ ಬಿಡುತ್ತೆ. ಈಗ ನಾನು ಮೊನ್ನೆ ದುಬೈಗೆ ಹೋದ್ವಿ ಸರ್, ಏನೋ ಒಂದು ಬಿಸ್ನೆಸ್ ಪ್ರಪೋಸಲ್ ಮೇಲೆ ನಾನು ಅದವರೆಲ್ಲ ಹೋದ್ವಿ ಸರ್. ದುಬೈಯಲ್ಲಿ ಕುತ್ಕೊಂಡು ನೋಡ್ತಾ ಇದ್ರೆ ನಮ್ಗೆ ಇಲ್ಲಿ ಏನೂ ಅನ್ನಿಸ್ತಾ ಇಲ್ಲ. ಈಗ ನಮ್ಮೂರಿಂದ ನೋಡಿ ಬೆಂಗಳೂರಿಗೆ ಬಂದಾಗೆ ಪಾಪ ಊರಲ್ಲಿ ಏನಿಲ್ವಾ ಅನ್ಸುತ್ತೆ. ಬೆಂಗಳೂರಿಗೆ ಹೋಗಿ ಬಾಂಬೆಲಿ ನಾನು ಕಬ್ಜಾ ವ್ಯಾಪಾರ ಮಾಡುವಾಗ ಬಾಂಬೆಯಿಂದ ಬೆಂಗಳೂರು ನೋಡಿದಾಗ ಏ ನಮ್ದೇನು ಮುನ್ನೂರು ಥಿಯೇಟರ್ ಅಷ್ಟೇ ಇದೆ, ಇಲ್ಲಿ ದೊಡ್ಡ ಸಮುದ್ರ ಅನ್ಸುತ್ತೆ. ಅದು ಬಿಟ್ಬಿಟ್ಟು ಗಲ್ಫ್ ಕಂಟ್ರೀಸ್ಗೆ ಹೋದಾಗ ಇಲ್ಲಿ ನೋಡಿದಾಗ ಏ ಇಲ್ಲೇನಿಲ್ಲಲ್ಲ, ಇಲ್ಲೊಂದು ಆಫೀಸ್ ಮಾಡ್ಬೇಕಲ್ಲ ಅನ್ಸುತ್ತೆ. ಇದು ನಾವು ನೋಡೋ ದೃಷ್ಟಿಕೋನ. ಮತ್ತೆ ತಗೊಂಡೋಗೋದಿದ್ರೆ ದೇವರು ಅದು ಏನೇನೋ ಮುಖಾಂತರವಾಗಿ ತೊಗೊಂಡೋಗಿ ಅದನ್ನ ತೊಗೊಂಡೋಗಿ ಅಲ್ಲಿ ಬಿಟ್ಬಿಡ್ತಾರೆ. ನಾನೇನೋ ಎಮ್ ಎಲ್ ಎ ಆಗ್ತೀನಿ ಅಂತನೋ, ಅಥವಾ ನಾನೇನೋ ಪ್ಯಾನ್ ಇಂಡಿಯಾ ಡೈರೆಕ್ಟರ್ ಆಗ್ತೀನಿ ಅಂತನೋ, ಅಥವಾ ನಾನು ಇನ್ನೇನೋ ಆಗ್ತೀನಿ ಅನ್ನೋ ನನ್ನ ಹತ್ರ ಅಲ್ಲ. ಅದು ನನ್ನ ಹಣೆಯಲ್ಲಿ ಬರೆದಿದ್ರೆ ಅದು ಜನ, ನಿಮ್ಮ ಪ್ರೀತಿ ಮತ್ತು ಪೂರ್ವಜನ್ಮದ ಸುಕೃತ, ತಂದೆ ತಾಯಿ ಆಶೀರ್ವಾದ, ಅದು ಕರ್ಕೊಂಡು ಹೊಟ್ಟೋಗುತ್ತೆ. ಅದು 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 ಭಗವಂತಂದು ಗೊತ್ತಿಲ್ಲ, ಅದು ಭಗವಂತಂದು.
ಅವಕಾಶ ಬಂದರೆ ಬಿಡಬೇಡಣ, ಅವಕಾಶ ಬಂದರೆ ಬಿಡಬೇಡಿ.
ಅದು ನಾನು ಯಾರು ಸರ್?
ನೆಕ್ಸ್ಟ್ ನೆಕ್ಸ್ಟ್ ಇಯರ್ ಬರ್ತ್ಡೇಗೆ ದುಬೈ ಬರ್ಬೇಕಾ ನಾವೆಲ್ಲ?
ನಾವೆಲ್ಲರೂ ಕಾಯ್ತಾ ಇದ್ದೀವಿ.
ಮೊನ್ನೆ ತಿರು ಮೊನ್ನೆ ತಿರುಪತಿಗೆ ಹೋಗಿ ಬಂದರು ಮಂಜು.
ಭಗವಂತ ಶಕ್ತಿ ಕೊಡ್ಲಿ ಬಿಡೋಣ.
ಎರಡು ದಿನ ಕ್ಯೂ ಅಲ್ಲಿ ನಿಂತು ದರ್ಶನ ಮಾಡಿ ಬಂದರು. ಅದು ಹೋದ್ರು ಎರಡು ಒಂದಿನ ಮಂಜು
ಎರಡು ಮೊದಲು ಬುಕ್ ಮಾಡ್ಕೊಂಡು ಹೋಗಿದ್ದೆ ಡೈರೆಕ್ಟಾಗಿ.
ಅಲ್ಲ, ಅವರೇ ಬುಕ್ ಮಾಡ್ಕೊಂಡು ಹೋಗಿದ್ರು, ಎರಡು ದಿನ ನಿಂತಿದ್ರು. ಸೊ ಕೆಲವು ದೇವರುಗಳನ್ನ ನಾವು ದರ್ಶನ ಮಾಡ್ಬೇಕಂದ್ರೆ ಭಗವಂತ ಹೇಳ್ತಾನೆ, ಎರಡು ದಿನದಲ್ಲಿ ದರ್ಶನ ಮಾಡ್ಬೇಕಾ, ಒಂದ್ ದಿನದಲ್ಲಿ ದರ್ಶನ ಮಾಡ್ಬೇಕಾ, ಒನ್ ಅವರಲ್ಲೇ ದರ್ಶನ ಮಾಡ್ಬೇಕಾ, ಅವೆಲ್ಲ ನಮ್ಮ ಪುಣ್ಯಗಳ ಮೇಲೆ ನಿಂತ್ಕೊಳ್ಳುತ್ತೆ ಮಂಜು. ಸೊ ಹಂಗೆ ಗೊತ್ತಿಲ್ಲ, ದುಬೈಗೂ ಬರ್ಬೋದು ನೀನು ನಮ್ಮ ಜೊತೆ,
ಅಂದ್ರೆ ನೀವು ದುಬೈ ಬರಬೇಕು ಅಂದ್ರೆ ಯಾವ ಪುಣ್ಯ ಮಾಡಿದ್ದೀರಾ ಅಂತ ಕೇಳ್ತಾ ಇದ್ದೀನಿ.
ಅದೇ
ಅದು ಪುಣ್ಯ ಇದ್ರೆ ಆಯ್ತು.
ಗೊತ್ತಿಲ್ಲ. ನನಗೆ ನನಗಂತೂ ಆಸೆ ಇದೆ, ನಾನು ತುಂಬಾ ಖುಷಿ ಪಡ್ತೀನಿ.
ಅದು ಕರ್ಕೊಂಡೋಗ್ತಾರೆ ಚಂದ್ರು ಅವರು.
ನನಗಿಂತ ನನ್ನ ಜೊತೆ ಎಲ್ಲಾರು ಕರ್ಕೊಂಡು ಹೋಗ್ಬೇಕು ಅದು
ಅದೇ
ನಿಮ್ಗೆ ವೈಜಾಗ್ ಕರ್ಕ ವೈಜಾಗ್ ಕರ್ಕೊಂಡೋಗಿರ್ಲಿಲ್ವಾ?
ಆಗ್ಬೋದು ಮಂಜು, ಹೇಳಿದ್ಯಾ?
ವೈಜಾಗ್ ಮಾಡಿದ್ರಲ್ಲ, ಅಲ್ಲಿ
ಹೌದು, ಅಲ್ಲ ಇದು
ಅಲ್ಲ, ನಿಮ್ಮ ಬರ್ತಡೇ ಯಾರೇ ನಾವು ವಿಶ್ ಮಾಡೋಕ್ಕಲ್ಲ ಬರ್ಬೋದಲ್ಲ ಅಂತ ದುಬೈಗೆ.
ವೈಜಾಗ್ತಿಂದ ಹತ್ರ ಇನ್ನೂ ಸ್ವಲ್ಪ. ಹಾ
ಮಂಜು, ಇದು ಆಗಬಹುದು, ಇದೇನು ದೊಡ್ಡದೇನಲ್ಲ. ದುಬೈಗೆ ಎಲ್ಲರೂ ಹೋಗಿ ಅಲ್ಲಿ ಒಂದು ಗ್ಲೋಬಲ್ ಸಿನಿಮಾ ಅಲ್ಲೇ ಮುಹೂರ್ತ ಮಾಡೋಣ ಬಿಡು, ಆಗ್ಬೋದು.
ಸೂಪರ್, ಆಯ್ತು, ಸೂಪರ್.
ಬುರ್ಜ್ ಖಲೀಫಾ ಮುಂದೆ ಮಾಡೋಣ, ಏನು ಯಾವ್ದು ಆಗಲ್ಲ ಸರ್, ಎಲ್ಲವೂ ಆಗುತ್ತೆ.
ಹಾ ಆಗಲಿ, ಸೂಪರ್. ಅಭಿವೃದ್ಧಿ ಸದಾ ಇದೇ ಥರ ಹಸನ್ಮುಖಿಯಾಗಿ ಸಿನಿಮಾಗಳ ಕ್ಷೇತ್ರದಲ್ಲಿ ಫಸ್ಟು. ಯಾಕಂದರೆ ಮೊದಲನೇ ಸಿನಿಮಾ ತಾಜ್ ಮಹಲ್ ಪ್ರಿವ್ಯೂ ನೋಡಿದ್ದು ನಾನೇ ಫಸ್ಟು ಚಂದ್ರು ಅವ್ರದ್ದು. ನಾವು ಅವಾಗ ಡಿ ಡಿಸ್ಟ್ರಿಬ್ಯೂಷನ್ಗೆ ಕೇಳಿದ್ವಿ ಆ ಫಿಲ್ಮ್ನ. ಸೊ ಮೊದಲು ಟೂ ತೌಸಂಡ್ ಏಯ್ಟ್ ಅಲ್ಲಿ ಚಂದ್ರು ಅವ್ರ ಭೇಟಿ ನಮಗೆ. ಅವಾಗಿಂದನೂ ಚಂದ್ರು ಅವ್ರ ಜರ್ನಿ ನೋಡ್ಕೊಂಡ್ ಬಂದಿದ್ದೀನಿ. ಮೈಲಾರಿ ಅನ್ನೋ ಸಿನಿಮಾ ಕತೆ ಕೂಡ ನಾನೇ ಫಸ್ಟ್ ಕೇಳಿದ್ದೆ ಆ ಕತೆ, ನಾನು ನಮ್ಮ ಸ್ನೇಹಿತರಿಬ್ಬರು. ಸೊ ಅವಾಗಿಂದನೂ ಚಂದ್ರು ಅವ್ರ ಜೊತೆ ನನ್ನ ಒಡನಾಟ ಇದೆ. ಆಮೇಲೆ ಅವರು ಯಾಕೆ ಅವ್ರು ನನಗೆ ಮೋಟಿವೇಶನ್ ಇನ್ಸ್ಪೈರ್ ಅಂತ ಅಂದಾಗ, ನಾವು ಒಬ್ಬ ಡೈರೆಕ್ಟರು ಪ್ರೊಡ್ಯೂಸರ್ ಆಗಿ ಅವ್ರ ಗ್ರೋತ್ನ ನಾವು ಹೇಳ್ಬೇಕು ಅಂತಂದರೆ it is not easy. ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿ ಅಷ್ಟು ದೊಡ್ಡ ಮಟ್ಟಕ್ಕೆ ರಿಲೀಸ್ ಮಾಡೋದು ಅದು ತಮಾಷೆ ಕೆಲಸ ಅಲ್ಲ. ಅವರು ಇನ್ಸ್ಪೈರ್ ತಗೊಂಡು ಇನ್ನೊಬ್ಬರಿಂದ ಅವ್ರು ಮಾಡಿದರು. ನಾನು ಇವ್ರ ಜರ್ನಿನ ತುಂಬ ಹತ್ರದಲ್ಲಿ ನೋಡಿದೆ. ಇವರು ಏನು ಸಾಧನೆ ಮಾಡಿದ್ದಾರೆ ಅದು ಸಾಮಾನ್ಯ ಸಾಧನೆ ಅಲ್ವೇ ಅಲ್ಲ. ಸೊ ಇದೇ ಥರ ಮುಂದುವರ್ಸ್ಕೊಂಡು ಇದೇ ಥರ ನೀವು ದೊಡ್ಡ ದೊಡ್ಡ ಸಿನಿಮಾ ನಿಮ್ಮ ಬ್ಯಾನರ್ನಿಂದ ನಿಮ್ಮ ನಿರ್ದೇಶನದಲ್ಲಿ ಬರಲಿ ಅಂತ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೀನಿ.
ಈ ಮಧ್ಯದಲ್ಲಿ ರಾಷ್ಟ್ರ ಮತ್ತು ಅಂತಾರಾಷ್ಟ್ರಗಳನ್ನು ತಲುಪುವ ಮಟ್ಟಕ್ಕೆ ಬೆಳೆದು ತನ್ನದೇ ಆದಂಥ ಒಂದು ಅಸ್ಮಿತೆಯನ್ನು ಕರ್ನಾಟಕದ ಸಾಹಿತ್ಯ ಲೋಕದಲ್ಲಿ, ಸಾಂಸ್ಕೃತಿಕ ಲೋಕದಲ್ಲಿ ಮತ್ತು ವಿಶೇಷವಾಗಿ ಸಿನಿಮಾ ರಂಗದಲ್ಲಿ ಮೂಡಿಸ್ಕೊಂಡಿರ್ತಕ್ಕಂಥ ವಿಭಿನ್ನ ವ್ಯಕ್ತಿತ್ವದ ನಿರ್ದೇಶಕ, ನಿರ್ಮಾಪಕ ಏನಾದರೂ ಇದ್ದರೆ ಅದು ಉತ್ಪ್ರೇಕ್ಷೆ ಅಲ್ಲ, R.chandru ಅನ್ನುವಂಥದ್ದು ಭಾಳ ಜಗಜ್ಜನಿತ ಕರ್ನಾಟಕ. ಭಾಳ ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆ ಕರ್ನಾಟಕದಲ್ಲಿ ತನ್ನದೇ ಆದಂಥ ಒಂದು ವಿಶಿಷ್ಟ ಸ್ಥಾನವನ್ನು ಬೇರೆ ಬೇರೆ ಕಾರಣಕ್ಕೆ ಪಡ್ಕೊಂಡಿದೆ. ಭಾಳ ಮುಖ್ಯವಾಗಿ ಇಡೀ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಒಬ್ಬ ತಂತ್ರಜ್ಞ, ಇಂಜಿನಿಯರ್ ಆದಂಥ ಸರ್ ಎಂ ವಿಶ್ವೇಶ್ವರಯ್ಯನವರು, ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರು ಹುಟ್ಟಿದಂಥ ಭೂಮಿ ಅದು. ಅದಷ್ಟರ ಜೊತೆಗೆ ಇಡೀ ವಿಜ್ಞಾನ ಯುಗದಲ್ಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗ್ಲೋಬಲ್ ಲೆವೆಲಲ್ಲಿ ಹೆಸರು ಮಾಡಿ ಇಡೀ ಜಗತ್ತಿಗೆ ವೈಜ್ಞಾನಿಕವಾದಂಥ ಸೇವೆಯನ್ನು, ಕಾಂಟ್ರಿಬ್ಯೂಷನ್ ಕೊಟ್ಟಂಥ ಸಿ ಎನ್ ಆರ್ ರಾವ್ ಹುಟ್ಟಿದಂಥ ಜಿಲ್ಲೆ. ನೋಡಿ, ಒಂದು ತಾಂತ್ರಿಕ ವಿಭಾಗ, ಇನ್ನೊಂದು ವಿಜ್ಞಾನ ವಿಭಾಗ, ಅದರಷ್ಟೇ ಭಾಳ ಮುಖ್ಯವಾಗಿ ಸಮಾಜ ಮತ್ತು ಸಾಹಿತ್ಯ ಲೋಕದಲ್ಲಿ ಉಟ್ಕೊಂಡಂಥವ್ರು ಎಚ್ ನರಸಿಂಹಯ್ಯನವರು. ಈ ಮೂರೂ ಕೂಡ ಭಾರತದ ಬಾಹ್ಯಾಕಾಶದಲ್ಲಿ ಬೆಳಗ್ತಾ ಇರ್ತಕ್ಕಂಥ ರತ್ನಗಳು. ಅದರ ಜೊತೆಗೆ ಇವತ್ತಿನ ಕಾಲಮಾನದಲ್ಲಿ ಒಂದು ಹೊಸ ಸೇರ್ಪಡೆಯನ್ನು ನಾವು ಚಂದ್ರು ಅಂತ ಭಾವಿಸ್ಕೋಬಹುದು. ಯಾಕೆ ಇದನ್ನ ಬಹಳ ಉತ್ಪ್ರೇಕ್ಷೆ ಅಲ್ಲದೆ ನಾನು ಇದನ್ನ ಹೇಳಲಿಕ್ಕೆ ಬಯಸ್ತೀನಿ ಅಂತಂದ್ರೆ, ವಿಶ್ವೇಶ್ವರಯ್ಯನವರಿಗೆ, ಸಿ ಎನ್ ಆರ್ ರಾವ್ರವರಿಗೆ ಮತ್ತು ಎಚ್ ನರಸಿಂಹ ನರಸಿಂಹಯ್ಯನವರಿಗೆ ಬಹಳ ಒಂದು ವಿಶೇಷವಾದಂಥ ಒಂದು ಪರಂಪರೆ ಇತ್ತು. ಅವರ ಸ್ಥಾನಮಾನಗಳ ಪರಂಪರೆ ಇತ್ತು, ಶಿಕ್ಷಣದ ಪರಂಪರೆ ಇತ್ತು, ಅತ್ಯಂತ ವಿದ್ವತ್ ಪರಂಪರೆ ಇತ್ತು ಅವರಿಗೆ. ಬಹುಶಃ ಯಾರೂ ಕಂಡರಿಯದಂಥ ತಂತ್ರಜ್ಞಾನವನ್ನು ವಿಶ್ವೇಶ್ವರಯ್ಯನವರು ಶೈಕ್ಷಣಿಕ ಪಡ್ಕೊಂಡಿದ್ರು. ಯಾರೂ ಮಾಡದೇ ಇರುವಂಥ ವೈಜ್ಞಾನಿಕ ಶಿಕ್ಷಣವನ್ನು ಸಿ ಎನ್ ಆರ್ ರಾವ್ ಪಡ್ಕೊಂಡಿದ್ರು. ಯಾರೂ ಸಾಧನೆ ಮಾಡೋಕ್ಕಾಗದಿರುವಂಥ ವಿಶ್ವವಿದ್ಯಾಲಯ ಮಟ್ಟದ ಸಾಹಿತ್ಯ, ಸಂಸ್ಕೃತಿ, ಶಿಕ್ಷಣದ ತಜ್ಞ ಆಗಿ ಎಚ್ ನರಸಿಂಹಯ್ಯನವರು ಸ್ಥಾನಮಾನ ಪಡ್ಕೊಂಡ್ರು. ಇವರಿಗೆ ಇಂಥದ್ದೊಂದು ಪರಂಪರೆ ಇತ್ತು ಸ್ಥಾನಮಾನಿಕವಾಗಿ. ಇಂಥದ್ದು ಯಾವುದೇ ಚಾರಿತ್ರಿಕ ಹಿನ್ನೆಲೆ ಇಲ್ಲದ, ಇಂಥದ್ದು ಯಾವುದೇ ಸ್ಥಾನಮಾನಿಕ ಬ್ಯಾಕ್ಗ್ರೌಂಡ್ ಇಲ್ಲದೆ ಇರತಕ್ಕಂಥ ಒಬ್ಬ ಅತ್ಯಂತ ಸಾಧಾರಣ ಕುರಿ ಕಾಯುವ ಅತ್ಯಂತ ಕಡುಬಡತನದ ಸಾಮಾನ್ಯರಲ್ಲಿ ಸಾಮಾನ್ಯವಾದಂಥ ಕುಟುಂಬದಲ್ಲಿ ಹುಟ್ಟಿ ಈ ಮಟ್ಟಕ್ಕೆ ಸಾಧನೆ ಮಾಡೋದಿದೆಯಲ್ಲ, ಅದು ಚಿಕ್ಕಬಳ್ಳಾಪುರದ ಭಾಳಷ್ಟು ವಿಶೇಷ ಗುಣ ಅನ್ನುವಂಥದ್ದನ್ನು ನಾನು ಸಂದರ್ಭದಲ್ಲಿ ಹೇಳ್ತೀನಿ.
ಚಿತ್ರರಂಗದ ಆಸ್ತಿ, ಯುವಕರಿಗೆ ಒಂದು ಸ್ಫೂರ್ತಿಯನ್ನು ತಪ್ಪಾಗಲಾರ್ದು. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಜಾತ ಶತ್ರು ಡಾಕ್ಟರ್ R.chandru ಅವರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಅವರಿಗೆ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿನ ಕೊಡಲಿ ಅಂತ ಕೇಳ್ಕೊತಾ, ಜೊತೆಗೆ ಚಂದ್ರು ಸರ್, ನೀವು ಚಿತ್ರರಂಗದ ಆಸ್ತಿ, ನಮ್ಮ ಆಸ್ತಿ, ಕರ್ನಾಟಕದ ಆಸ್ತಿ. ನೀವು ಹೋಗ್ತಾರ ದಾರಿ ಕರೆಕ್ಟಾಗಿದೆ, ನೀವು ಮಾಡ್ತಾರೋ ಕೆಲಸ ಕರೆಕ್ಟಾಗಿದೆ. ನೀವು ಹತ್ತು ಹಲವು ಅನೇಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದ್ದೀರಾ. ಜೊತೆಗೆ ಇವತ್ತು ಚಂದ್ರು ಸರ್ನ ಬರೀ ನೀವೆಲ್ಲ ಸಿನಿಮಾ ರಂಗದಲ್ಲಿ ಮಾತ್ರ ನೋಡಿದ್ದೀರಾ. ಅವರು ಉತ್ತಮ ಕ್ರೀಡಾ ಪ್ರೋತ್ಸಾಹಕರು, ಕ್ರೀಡಾ ಸಾಧಕರು ಅಂತ ತಪ್ಪಾಗಲಾರದು. ಇಷ್ಟೇ ಸ್ನೇಹಿತರೆ, ನಾನೊಬ್ಬ ಅಂತಾರಾಷ್ಟ್ರೀಯ ಕ್ರೀಡಾಪಟುವಾಗಿ ಹತ್ತು ಹಲ ಅನೇಕ ಸಾರಿ ಅವ್ರನ್ನ ಬಂದು ನಾನು ಯಾವುದೊಂದು ಕ್ರೀಡೆ ಬಗ್ಗೆ ಕೇಳಿದಾಗ ಅವರು ಯಾರಿಗೂ ಗೊತ್ತಿಲ್ಲದೆ ಸಹಾಯ ಮಾಡಿದ್ದಾರೆ. ಉತ್ತಮ ಸಮಾಜ ಸೇವಕರು ಹೌದು, ಉತ್ತಮ ಕ್ರೀಡಾ ಸಾಧಕರು ಹೌದು. ಇಂಥ ವ್ಯಕ್ತಿ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಹತ್ತು ಹಲವು ಅನೇಕ ಚಿತ್ರಗಳನ್ನು ಯಶಸ್ವಿಯಾಗಿ ಕೊಟ್ಟು ಕನ್ನಡ ಚಿತ್ರರಂಗಕ್ಕೆ ಒಂದು ಬುನಾದಿ ಕೊಟ್ಟಿದ್ದಾರೆ. ಇವರಿಗೆ ಮತ್ತೊಮ್ಮೆ ತಾಯಿ ಚಾಮುಂಡೇಶ್ವರಿ ಆಯುಷ್ ಆರೋಗ್ಯ ಕೊಡಲಿ ಅಂತ ಕೇಳ್ಕೊತಾ, ಚಂದ್ರಣ್ಣ ನಿಮ್ಮೆಲ್ಲ ಕೆಲಸ ಕಾರ್ಯಗಳಿಗೂ ನಮ್ಮಂಥ ಯುವಕರು ನಿಮ್ಮ ಜೊತೆ ಇರ್ತೀವಿ. ಒಳ್ಳೇದಾಗಲಿ. Good luck, all the best.
ನಿಮಗೆಲ್ಲ ಗೊತ್ತಿರುತ್ತೆ, ನಮ್ದೊಂದು ಫೌಂಡೇಶನ್ ಇದೆ, ಮ್ಯಾಗೀಸ್ ಪರಮಾತ್ಮ ಫೌಂಡೇಶನ್ ಅಂತ. ಈ ಫೌಂಡೇಶನ್ ಮುಖಾಂತರ ಪ್ರತಿ ವಾರ ನಾವು ಹದಿನೆಂಟು ಜನಕ್ಕೆ ಯಾರ ಅವಶ್ಯಕತೆ ಇರುತ್ತೆ ಅವರಿಗೆ ನಾವು ಫುಡ್ ಕಿಟ್ನ ತಲುಪಿಸ್ತೀವಿ. ಈ ಫುಡ್ ಕಿಟ್ ಸಾವಿರದ ಎಂಟುನೂರು ರೂಪಾಯಿ ಬೆಲೆ ಬಾಳುತ್ತೆ. ಇದರಲ್ಲಿ ಅಕ್ಕಿ, ಬೇಳೆ, ದವಸ ಧಾನ್ಯ ಏನೇನು ಬೇಕು, ಒಂದು ತಿಂಗಳಿಗೆ ಏನಾಗಬೇಕು ಅದೆಲ್ಲ ಇದೆ. ಸೊ ಈ ಥರದ್ದು ಪ್ರತಿ ವಾರ ನಾವು ಕೊಡ್ತಾ ಇರ್ತೀವಿ. ಈ ವಾರ ವಿಶೇಷವಾಗಿ ನಮ್ಮ ಚಂದ್ರು ಸರ್ ಅವ್ರ ಬರ್ತಡೇ ಇರೋದ್ರಿಂದ ಚಂದ್ರು ಸರ್ ಕೈನಲ್ಲಿ ಅವರು ಆಯ್ಕೆ ಮಾಡಿದಂಥ ಹದಿನೆಂಟು ಜನರಿಗೆ ಅವ್ರ ಮುಖಾಂತರ ಕೊಡಿಸ್ಬೇಕು ಅನ್ನುವಂಥದ್ದು ನಮ್ಮ ಆಶಯ ಆಗಿದೆ.
ಇಲ್ಲಿ ಇಲ್ಲಿ ಶೇಖರ್ ಸರ್, ನೀವು ಇಲ್ಲಿ ಬನ್ನಿ ಅಂತ.
ಕೊಡ್ತಾರಪ್ಪ,
ಇಲ್ಲ ನಮ್ಮದೇ ಬೇಡ.
ದಯವಿಟ್ಟು ಹಂಗೆ ಕೊಟ್ಬಿಡ್ತೀನಿ. ಬೇರೆ
ಆಗುತ್ತಪ್ಪ,
ಇಲ್ಲ, ಆಗಲ್ಲ ಆಗಲ್ಲ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಣ್ಣ.
ಕರ್ಕೊಂಡೋಗಿ ಕರ್ಕೊಂಡೋಗಿರೋಣ ಅಣ್ಣ, ಕರ್ಕೊಂಡೋಗಿರೋಣ.
ನೋಡಕ್ ಬರಲ್ಲ ಅಣ್ಣ ಅಲ್ಲಿ.